ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇಂಥ ಸಂದಿಗ್ಧ ಕಾಲದಲ್ಲಿ ದೇಶದ ಪರಿಸ್ಥಿತಿ ಏನಾಗಿಬಿಟ್ಟಿದೆ, ಎಲ್ಲರೂ ವಿಚಲಿತರಾಗಿದ್ದಾರೆ. ಪ್ರತಿಯೊಂದು ದೈನಂದಿನ ಬೆಲೆ ಏರಿಕೆ ಗಗನಕ್ಕೇರ್ತಾ ಇದೆ. ಇವತ್ತು ನೋಡಿ, ಸ್ವೀಟ್ ಆಯಿಲು ಒಂದು ನೂರ ಎಂಬತ್ತು ರೂಪಾಯಿ ಗಡಿ ದಾಟಿದೆ. ತೊಗರಿ ಬೇಳೆ, ಬೇಳೆಕಾಳುಗಳು ನೂರ ಇಪ್ಪತ್ತು, ನೂರ ನಲವತ್ತು, ತರಕಾರಿ ಸಹಿತ ಗಗನಕ್ಕೇರ್ತಾ ಇದೆ. ಸಿಲಿಂಡರ್ ಸ್ಫೋಟ ಆಗ್ತಾ ಇದೆ, ಪೆಟ್ರೋಲ್ ಬೆಂಕಿ ಹಚ್ತಾ ಇದೆ, ಡೀಸೆಲ್ ಸುಟ್ಟು ಹೋಗ್ತಾ ಇದೆ. ಯಾರು ವಿಚಾರ ಮಾಡ್ತಾ ಇದ್ದಾರೆ? ಇವತ್ತು ದೇಶದ ಚುಕ್ಕಾಣಿ ಹಿಡಿದವರು ಎಲ್ಲರೂ ಹೊಟ್ಟೆ ತುಂಬಿಕೊಂಡಿದ್ದಾರೆ, ಎಲ್ಲರೂ ಐಷಾರಾಮಿ ಜೀವನಕ್ಕೆ ಮಾರೋಗ್ತಾ ಇದ್ದಾರೆ. ಆದರೆ ಇಂಥ ಸಂದಿಗ್ಧ ಪರಿಸ್ಥಿತಿಯ ಕಾಲದಲ್ಲಿ ನಮ್ಮ ದೇಶ ನಡೆಸುವಕ್ಕೆ ಪ್ರಧಾನಮಂತ್ರಿ ಯಾರು ಬೇಕು ಹೇಳಿ ನೋಡೋಣ. ನಮ್ಮ ಅನಿಸಿಕೆಯ ಪ್ರಕಾರ ಇವತ್ತು ಜನಾಭಿಪ್ರಾಯ ಮತ್ತು ಜನ ಒತ್ತಡ ಅನೇಕ ಜನರು ನಮಗೆ ದೂರವಾಣಿ ಮುಖಾಂತರ ತಿಳಿಸ್ತಾ ಇದ್ದಾರೆ. ಇವತ್ತು ದೇಶದ ಚುಕ್ಕಾಣಿ ಹಿಡಿಲಿಕ್ಕೆ ಕೇವಲ ಸಿದ್ದರಾಮಯ್ಯ ಪ್ರಧಾನಮಂತ್ರಿ ಆದರೆ ಹೇಗೆ? ಸಿದ್ದರಾಮಯ್ಯ ಪ್ರಧಾನಮಂತ್ರಿ ಆದರೆ ಹಸಿದವನಿಗೆ ಅನ್ನ ನೀಡ್ತಾರೆ, ಪ್ರತಿಯೊಂದು ಬೆಲೆಗಳು ಇಳಿಸ್ತಾರೆ, ನ್ಯಾಯವಾದ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡ್ತಾರೆ, ಪ್ರತಿಯೊಬ್ಬರನ್ನು ಯಾವುದೇ ಜಾತಿ ಧರ್ಮವಿಲ್ಲದೆ ಸಮಾನ ರೀತಿಯಿಂದ ನೋಡ್ತಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ. ವೀಕ್ಷಕರೇ, ಇದು ನಿಜಕ್ಕೂ ಇವತ್ತು ಕೂಲಿಕಾರನ ಪರಿಸ್ಥಿತಿ ನೋಡಿ, ಕಾರ್ಮಿಕನ ಪರಿಸ್ಥಿತಿ ನೋಡಿ, ದೈನಂದಿನವಾಗಿ ನಡೆಯುತ್ತಿರುವ ಇವತ್ತು ವಿಚಲಿತ ಪ್ರಶ್ನೆಗಳನ್ನು ನಾವು ಏನೋ ಕೇಳಿದರೂ ಸಹಿತ ಇವತ್ತಿನ ರೇಟು ಇವತ್ತಿಲ್ಲ, ನಾಳೆ ನಾಡದ್ದು ಪ್ರತಿಯೊಂದು ದೈನಂದಿನವಾಗಿ ಬೆಲೆಗಳು ಗಗನಕ್ಕೇರ್ತಾ ಇದ್ದಾವೆ. ಇದಕ್ಕೆ ಭಾರತ ದೇಶಕ್ಕೆ ಪ್ರಧಾನಮಂತ್ರಿ ಸಿದ್ದರಾಮಯ್ಯ ಆಗಬೇಕು, ಕರ್ನಾಟಕ ರಾಜ್ಯಕ್ಕೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರೆ ಎಲ್ಲವೂ ಸುಗಮ ಆಗುತ್ತೆ. ಇದು ಕನಿಕರ ಪಟ್ಟಂಥ ಬಡ ಜನರ ಕೂಗಿಗೆ ಸ್ಪಂದಿಸುವಂಥ ಇಂಥ ನಾಯಕರಿದ್ದಾರೆ ಇವತ್ತು. ಅದಕ್ಕೆ ಸಿದ್ದರಾಮಯ್ಯ ಮತ್ತು ಎಚ್ ಡಿ ಕುಮಾರಸ್ವಾಮಿ ಜನರನ್ನು ಸ್ಪಂದಿಸ್ತಾರೆ, ಜನರಿಗೆಗೋಸ್ಕರ ಜನರ ದೂರು ದುಃಖದ ಮಾನವನ್ನು ಅಹವಾಲವನ್ನು ಸ್ವೀಕರಿಸಿ ಜನರಿಗೆ ನ್ಯಾಯಯುತವಾಗಿ ಒಂದು ಸುಖದ ಶಾಂತಿಯಿಂದ ಬದುಕುವಂಥ ಒಂದು ಬದುಕು ರೂಪಣೆ ಮಾಡಿಕೊಡ್ತಾರಂದರೆ ಅತಿಶಯೋಕ್ತಿ ಆಗೋಲ್ಲ ವೀಕ್ಷಕರೇ. ಯಾಕೆಂದರೆ ಇವತ್ತು ಏನಾಗಿದೆ ದೇಶದಲ್ಲಿ, ಪ್ರತಿಯೊಂದು ಗಲ್ಲಿ ಗಲ್ಲಿಲಿ ನೋಡಿ ಧನ ಸಂಗ್ರಹ ಮಾಡ್ತಾ ಇದ್ದಾರೆ. ನಮ್ಮ ಶಾಲೆಗಳು ಹಾಳಾಗ್ತಾ ಇದ್ದಾವೆ, ಶಾಲೆಗಳಿಗೆ ಹಂಚಿಲ್ಲ, ಶಾಲೆ ಕೂರ್ಚೆ ಕೂಡಲಿಕ್ಕೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಅಲ್ಲಿ ಬಿಸಿಯೂಟದ ಅವ್ಯವಸ್ಥೆ ಇದೆ. ಆದರೆ ಇವತ್ತು ರಾಮ ಮಂದಿರ ಕಟ್ಟಲಿಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದಾರೆ. ಆ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿದರೆ ಅದು ರಾಮ ಮಂದಿರದಿಂದ ಏನು ಪ್ರಯೋಜನ ಇದೆ ಹೇಳಿ ನೋಡೋಣ. ನಮ್ಮ ರಾಮ ನಮ್ಮ ಶರೀರದಲ್ಲಿದ್ದಾನೆ, ನಮ್ಮ ಎದೆಯಲ್ಲಿದ್ದಾನೆ, ನಮ್ಮ ಹೃದಯದಲ್ಲಿದ್ದಾನೆ ರಾಮ. ನಾವು ರಾಮನ ಎಷ್ಟು ನೆನೆಸಿದರೆ ಕಡಿಮೆ, ಆದರೆ ರಾಮನ ಆದರ್ಶ ತತ್ವಗಳನ್ನು ನಾವು ಇವತ್ತು ಪರಿಪಾಲನೆ ಮಾಡಲ್ಲದೆ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಇವತ್ತು ಒಂದು ರಾಮ ಮಂದಿರ ಕಟ್ಟಿದ್ದಾರೆ. ಇವತ್ತು ಬಡ ಜನರ ಪರಿಸ್ಥಿತಿ ಏನು? ಶಿಕ್ಷಣಕ್ಕಾಗಿ ಹಾತೊರ್ತಾ ಇದ್ದಾರೆ, ಹಂಚು ಸೋರ್ತಾ ಇದ್ದಾವೆ, ಮಕ್ಕಳಿಗೆ ಶಿಕ್ಷಣ ಪಠ್ಯ ಪುಸ್ತಕಗಳಿಲ್ಲ.
ಎಲ್ಲವನ್ನೂ ಕೇಸರೀಕರಣ ಮಾಡುವತ್ತ ಇವತ್ತು ದೇಶ ಸಾಗ್ತಾ ಇದೆ. ಎಲ್ಲಿ ನೋಡಿದಲ್ಲಿ ತಲೆಯಲ್ಲಿ ರಾಮನ ಒಂದು ವೈರಲ್ ಒಂದು ಹಾಕಿಬಿಟ್ಟಿದ್ದಾರೆ ಇವರು. ಎಂಥ ಬಸವಣ್ಣ ನಾಡಿನಲ್ಲಿ ಬಸವಣ್ಣನನ್ನು ಮರೆತು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಇವತ್ತು ನೋಡಿ ಮಾರ್ಕೆಟ್ದಲ್ಲಿ ಹೋಗಿ ನೀವು ಸಾವಿರಾರು ರೂಪಾಯಿ ಪಾಕೆಟ್ದಲ್ಲಿ ಇಟ್ಕೊಂಡು ಹೋದರೆ ನಿಮ್ಮ ಕೈ ಚೀಲ ತುಂಬೋಲ್ಲ. ಬಡವ ಎತ್ತು ಸಾಕಬೇಕು, ಬಡವನಿಗಾಗಿ ಏನಾದರೂ ಮೋದಿಯವರು ವಿಚಾರ ಮಾಡಿದಾರ? ಬೆಲೆಗಳು ಎಷ್ಟು ಏರಿದರೂ ಸೀತಾರಾಮ್ ಕೇಸರಿ ಹೇಳ್ತಾರೆ, ಬೆಲೆ ಹತೋಟಿ ಮಾಡಲಿಕ್ಕೆ ನನ್ನ ಹತ್ರ ಏನು ಶಕ್ತಿ ಇಲ್ಲ. ಎಷ್ಟೊಂದು ಒಂದು ಐದು ರೂಪಾಯಿ ಸ್ಮೃತಿ ಇರಾನಿ ಮನಮೋಹನ್ ಸಿಂಗ್ ಇದ್ದಾಗ ಐದು ರೂಪಾಯಿ ಸಿಲಿಂಡರ್ ಹೆಚ್ಚಾದಾಗ ಬೀದಿಗೆ ಬಂದು ಎಷ್ಟೊಂದು ಇವರು ಅರ್ಭಟದ ಒಂದು ಹೋರಾಟ ಮಾಡಿದರು. ಇವತ್ತು ಎಂಟೂವರೆ ನೂರು ಎಂಟುನೂರ ಐವತ್ತು ರೂಪಾಯಿ ಸಿಲಿಂಡರ್ ಬೆಲೆ ಏರಿದರು ಸಹಿತ ಸ್ಮೃತಿ ಇರಾನಿ ಬಾಯಿ ಮುಚ್ಕೊಂಡು ಎಲ್ಲಿ ಗಾಯಬಾಗಿದ್ದಾಳೆ ಗೊತ್ತಿಲ್ಲ. ಇವರೆಲ್ಲರೂ ಬರಬೇಕು. ಅದಕ್ಕೆ ಹದಿನಾಲ್ಕುನೂರು ಕೋಟಿ ರೂಪಾಯಿ ರಾಮ ಮಂದಿರದ ಹಣವನ್ನು ಯಾರ್ಯಾರು ಹೇಗೆ ನುಂಗಿದ್ದಾರೆ ಅನ್ನೋದು ಸ್ವತಃ ಅವರ ಹಿಂದೂ ಮಹಾ ರಾಷ್ಟ್ರೀಯ ಅಧ್ಯಕ್ಷರು ಯಾವ ರೀತಿ ತಮ್ಮ ಬಾಯಿನಿಂದನೇ ಹೇಳಿದ್ದಾರೆ, ಅದನ್ನು ಸಹಿತ ನೀವು ಕೇಳ್ಬೋದು. ಇವತ್ತಿನ ಸಂದಿಗ್ಧ ಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಪ್ರಧಾನಮಂತ್ರಿ ಆಗಬೇಕು, ಎಚ್ ಡಿ ಕುಮಾರಸ್ವಾಮಿ ಅಂತ ಚಾಣಾಕ್ಷ ಮುಖ್ಯಮಂತ್ರಿ ಕರ್ನಾಟಕದ ಚುಕ್ಕಾಣಿ ಹಿಡಿಯಬೇಕು. ಇನ್ನೂ ಬಹಳ ಜನರಿದ್ದಾರೆ. ಇದರಲ್ಲಿ ಒಬ್ಬರು ಬುದ್ಧಿಜೀವಿ ರಾಜಕಾರಣಿಗಳು, ತತ್ವ ಸಿದ್ಧಾಂತ ರಾಮ್ ಮನೋಹರ್ ಲೋಹಿಯಾ, ಜೆ ಪಿ ಪ್ರಕಾಶ್, ಜಯಪ್ರಕಾಶ್ ನಾರಾಯಣ್ ಇಂಥವ ಎಲ್ಲವನ್ನ ಲೋಹಿಯಾವಾದಿಗಳ ತತ್ವ ಸಿದ್ಧಾಂತದಿಂದ ಬಂದಂಥ ಸತೀಶ್ ಜಾರಕಿಹೊಳಿ ಸಹಿತ ಇದ್ದಾರೆ. ಇವರು ಎಲ್ಲರೂ ಕರ್ನಾಟಕ ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ಸಫಲರಾಗಬೇಕು. ಯಾಕೆಂದರೆ ಬಡವನ ಕೂಗಿಗೆ ಸ್ಪಂದಿಸುವಂಥ ಇಂಥ ಸಿಂಪಲ್ ಮತ್ತು ಸಾದಾ ಸೀದಾ ರಾಜಕಾರಣಿಗಳು ಕರ್ನಾಟಕದ ಚುಕ್ಕಾಣಿ ಹಿಡಿದರೆ ಮಾತ್ರ ಕರ್ನಾಟಕ ಮತ್ತು ದೇಶ ಇವತ್ತು ಅಭಿವೃದ್ಧಿ ಪಥದತ್ತ ಸಾಗಬಹುದು. ಯಾಕೆಂದರೆ ಇವತ್ತು ಯಡಿಯೂರಪ್ಪ ಯಾವುದೇ ನಿರ್ಜೀವ ಪರಿಸ್ಥಿತಿಯಲ್ಲಿದ್ದಾರೆ, ಕೈ ನಡಗುತ್ತಾ ಇದ್ದಾವೆ, ಆದರೂ ಸಹಿತ ಆಡಳಿತ ಹುಚ್ಚು, ಅಧಿಕಾರದ ಎಷ್ಟು ಅವರಿಗೆ ಆಸೆ ಇದೆ. ಇನ್ನು ತಕ್ಷಣ ಮುಖ್ಯಮಂತ್ರಿ ಸ್ಥಾನ ಬಿಟ್ಟು ಮತ್ತೊಬ್ಬರಿಗೆ ಕೊಟ್ಟರೆ ಯಾರಾದರೂ ಒಬ್ಬರು ಧೋನಿಯಲ್ಲಿ ಸಾಗ್ಬೋದು. ಇನ್ನು ಯುವಕರಿದ್ದಾರೆ ಬಿ ಜೆ ಪಿಯಲ್ಲಿ ಶಾಸಕರು, ಅಂಥವರಿಗೆ ಮುಖ್ಯಮಂತ್ರಿ ಕೊಟ್ಟರೆ ಇನ್ನೂ ಇವರಿಗೆ ಎಷ್ಟೊಂದು ಆಸೆ ಇದೆ ನೀವೇ ನೋಡ್ಬೋದು ವೀಕ್ಷಕರೇ. ಪ್ರತಿಯೊಂದು ಜಾತಿ ರಾಜಕಾರಣ ನಡೀತಾ ಇದೆ, ಪ್ರತಿಯೊಬ್ಬರಿಗೂ ಮೀಸಲಾತಿ ಬೇಕು, ಎಲ್ಲರೂ ಟು ಎ ಆಗಬೇಕು, ಎಸ್ ಟಿ ಆಗಬೇಕು, ಎಸ್ ಸಿ ಆಗಬೇಕು. ಪ್ರತಿಯೊಂದು ಜಾತಿ ಜಾತಿಯಲ್ಲಿ ಸಂಘರ್ಷ ಮಾಡಿದಂಥ ಇವತ್ತು ಭಾರತೀಯ ಜನತಾ ಪಕ್ಷ ದೇಶವನ್ನು ಮಾರಾಟ ಮಾಡಲಿಕ್ಕೆ ಪರಿಸ್ಥಿತಿ ಅಂತ ನಿರ್ಮಾಣ ಆಗಿದೆ. ಇವತ್ತು ರೈಲು ಬಂದಾಗಿದೆ, ಖಾಸಗೀಕರಣ ಆಗೋದು, ಪ್ರತಿಯೊಂದು ಬಸ್ಗಳು ಹಾಳಾಗ್ತಾ ಇದ್ದಾವೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ್ದು ಅದು ಸಹಿತ ಖಾಸಗೀಕರಣ ಆಗೋದು, ಬ್ಯಾಂಕ್ಗಳು ಖಾಸಗೀಕರಣ ಆಗ್ತಾ ಇದ್ದಾವೆ, ಎಲ್ ಐ ಸಿ ಮಾರ್ಲಿಕ್ಕೆ ಹೋಗಿದೆ. ಪ್ರತಿಯೊಂದು ದೇಶದ ಸ್ವಾಯತ್ತತೆ ಉಳ್ಳಂಥ ಪ್ರತಿಯೊಂದು ಮಾರುಕಟ್ಟೆಗಳು ಸಹಿತ ಇವತ್ತು ಅದಾನಿ ಅಂಬಾನಿ ಕೈಯಲ್ಲಿ ಸಿಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವೆಲ್ಲ ತೊಡೆದ ಹಾಕಲಿಕ್ಕೆ, ಭಾರತ ದೇಶದ ಚುಕ್ಕಾಣಿ ಹಿಡಿಲಿಕ್ಕೆ ಕೇವಲ ಸಿದ್ದರಾಮಯ್ಯ ಸಮರ್ಥ. ಕರ್ನಾಟಕದಲ್ಲಿ ಸತೀಶ್ ಜಾರಕಿಹೊಳಿ ಮತ್ತು ಎಚ್ ಡಿ ಕುಮಾರಸ್ವಾಮಿ ಅಂತ ಸಮರ್ಥ ನಿಭಾಯಿಸುವಂಥ ನಾಯಕರು ಇವತ್ತು ಬರಬೇಕು. ಅದೇ ಇವತ್ತಿನ ನಂಬರ್ ಒನ್ ನ್ಯೂಸ್ ಅದ ಒಂದು ಟಾಪಿಕ್ ವೀಕ್ಷಕರೇ. ನೀವು ನಂಬರ್ ಒನ್ ಚಾನಲ್ ಯಾವಾಗಲೂ ಫಾಲೋ ಮಾಡೋದನ್ನು ಮರೆಯಬೇಡಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇವತ್ತು ನಮ್ಮ ದೇಶದ ಪರಿಸ್ಥಿತಿ ದುಸ್ಥಿತಿಯಲ್ಲಿದೆ, ದೇಶ ಚಿಂತಾಕ್ರಾಂತದಲ್ಲಿದೆ. ಪ್ರಜೆ ಪ್ರತಿಯೊಂದರಲ್ಲಿ ಯಾರಲ್ಲಿಯೂ ಸಮಾಧಾನದ ಮಾತಿಲ್ಲ, ಎಲ್ಲ ಅಸಮಾಧಾನದ ಮಾತಿದೆ. ಯಾರೋ ಕೇಳಿದರೂ ಸಹಿತ ಏನು ಮಾಡ್ತಾ ಇದ್ದಾನೆ ಮೋದಿ ಇವತ್ತು ದೇಶಕ್ಕೆ ಎಲ್ಲ ಬೆಂಕಿ ಹಚ್ಚುವಂಥ ಕೆಲಸ. ಇವತ್ತು ನೋಡಿ, ಪಶ್ಚಿಮ ಬಂಗಾಲ ಸರ್ಕಾರದಲ್ಲಿ ತಮ್ಮ ಬಿ ಜೆ ಪಿ ಪ್ರಭಾವ ಬೆಳೆಸಲಿಕ್ಕೆ ನಾನು ರವೀಂದ್ರನಾಥ್ ಟಾಗೋರ್ ಅಂತ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರವೀಂದ್ರನಾಥ್ ಟಾಗೋರ್ ಯಾರು? ಜನಗಣಮನದಲ್ಲಿ ಸರ್ವಧರ್ಮದ ಸಂಕೇತ, ಪ್ರತಿಯೊಂದು ಜಾತಿ ಧರ್ಮದ ಯಮುನಾ ಗಂಗಾ ನದಿಗಳನ್ನು ಸಹಿತ ಜಾತಿಗಳ ಮಿಶ್ರಣದೊಂದಿಗೆ ಆ ಜನಗಣಮನ ಹಾಡಿದಂಥ ರವೀಂದ್ರನಾಥ್ ಟ್ಯಾಗೋರ್ ಬರೆದಂಥ ಗ್ರಂಥ ಅದೊಂದು ದೇಶದ ಇವತ್ತು ಜಗತ್ತು ಪ್ರಸಿದ್ಧವಾದ ಒಂದು ನಮ್ಮ ರಾಷ್ಟ್ರಗೀತೆ. ಆ ರಾಷ್ಟ್ರಗೀತೆಯ ಪ್ರಕಾರ ನಾನು ರವೀಂದ್ರನಾಥ್ ಟ್ಯಾಗೋರ್ ಗಡ್ಡ ಬಿಟ್ಟವನು ರವೀಂದ್ರನಾಥ್ ಟ್ಯಾಗೋರ್ ಆಗ್ತಾನ? ಅದು ಆಗಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಎಲ್ಲ ಬಿ ಜೆ ಪಿ ಸಂಸದರು ಸಹಿತ ಸತ್ತ ಬಾಯಿ ಹಾಗೆ ಮುಖದ ಮೇಲೆ ಬೆರಳಿಟ್ಕೊಂಡು ಕೂತಿದ್ದಾರೆ. ಧೈರ್ಯ ಇದ್ದರೆ ಮೋದಿ ಹತ್ತಿರ ಒಂದು ಸೆಲ್ಫಿ ಫೋಟೋ ಹೊಡೆಯುವ ಶಕ್ತಿ ಇಲ್ಲ. ಎಲ್ಲಿ ನಾಪತ್ತೆಯಾಗಿದ್ದಾರೆ ಸಂಸದರು? ಕರ್ನಾಟಕದ ಇಪ್ಪತ್ತೇಳು ಸಂಸದರು ಎಲ್ಲಿ ಹೋಗಿದ್ದಾರೆ? ಯಾರೂ ಸಹಿತ ಚಕಾರ ಎತ್ತಾ ಇಲ್ಲ. ಎಲ್ಲ ಅಧೋಗತಿ ಪರಿಸ್ಥಿತಿಯಾಗಿದೆ. ಇದಕ್ಕೆ ಸಮರ್ಥ ನಾಯಕತ್ವ ವಹಿಸಲಿಕ್ಕೆ, ಬಡವನ ಕೂಗನ್ನು ಆಸರಲಿಕ್ಕೆ ಇವತ್ತು ನೋಡಿ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತದಲ್ಲಿ ಸಿದ್ದರಾಮಯ್ಯನ ಹವಾ ಟಗರು ಇವತ್ತು ಪ್ರಧಾನಮಂತ್ರಿ ಗದ್ದುಗೆ ಏರಬೇಕು. ಸತೀಶ್ ಜಾರಕಿಹೊಳಿ ಮತ್ತು ಕುಮಾರಸ್ವಾಮಿ ಅಂತವರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆದರೆ ಎಲ್ಲವೂ ಸುಗಮ ಆಗುತ್ತೆ. ಇದನ್ನು ನಿಮಗೆ ಹೇಗೆ ಅನಿಸಿತು? ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ವೀಕ್ಷಕರೇ. ನೀವು ನಿಮ್ಮ ಅನಿಸಿಕೆದಲ್ಲಿ ನೇರವಾಗಿ ತಿಳಿಸಿ, ಅದನ್ನು ಸಹಿತ ಪ್ರಕಟ ಮಾಡ್ತೀವಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಯಾವುದೇ ಜಾತಿ ಧರ್ಮವಿಲ್ಲದ ನಾಯಕರು ಇವತ್ತು ನಮ್ಮ ಭಾರತಕ್ಕೆ ಬೇಕು. ಅದಕ್ಕೆ ಯೋಗ್ಯ ಅಭ್ಯರ್ಥಿ ಸಿದ್ದರಾಮಯ್ಯ, ಕುಮಾರಸ್ವಾಮಿ, ಸತೀಶ್ ಜಾರಕಿಹೊಳಿ ಮುನ್ನುಗ್ತಾರೆ. ಇನ್ನು ಕೆಲವೇ ದಿನಗಳಲ್ಲಿ ಬದಲಾವಣೆ ಆಗುತ್ತೆ, ದೇಶ ಮೊದಲಿನ ಸ್ಥಿತಿಗೆ ಬರುತ್ತೆ. ಎಪ್ಪತ್ತು ವರ್ಷಗಳಿಂದ ಇಟ್ಟಂಥ ಆಸ್ತಿಗಳನ್ನು ಏಳು ವರ್ಷದಲ್ಲಿ ಮಾರಾಟ ಮಾಡಿದಂಥ ಇಂಥವರನ್ನು ತಿರಸ್ಕಾರ ಮಾಡಿ ಇವರನ್ನು ಮೂಲೆ ಗುಂಪು ಮಾಡುವಂಥ ಪರಿಸ್ಥಿತಿ ಕೆಲವೇ ದಿನಗಳಲ್ಲಿ ನಿರ್ಮಾಣ ಆಗುತ್ತೆ ವೀಕ್ಷಕರೇ. ನಿರೀಕ್ಷಿಸಿ ನಂಬರ್ ಒನ್ ಚಾನಲ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವವಾದ ಸಾಮ್ರಾಜ್ಯ ರೋಚಕ ಸುದ್ದಿಯೊಂದಿಗೆ ಬರ್ತೀನಿ ವೀಕ್ಷಕರೇ. ನಮಸ್ಕಾರ.